ಛಲವಾದಿ ಸಮುದಾಯದ ವಿದ್ಯಾರ್ಥಿಗಳ ಪ್ರತಿಭಾ ಪುರಸ್ಕಾರ ಹಾಗೂ ನಿವೃತ್ತ ನೌಕರರ ಸನ್ಮಾನ ಸಮಾರಂಭ. ವಿಜಯಪುರದ ಕಂದಗಲ್ ಹನುಮಂತರಾಯ ರಂಗಮಂದಿರದಲ್ಲಿ ಛಲವಾದಿ ನೌಕರರ ಸಂಘದ ವತಿಯಿಂದ ಛಲವಾದಿ ಸಮುದಾಯದ ವಿದ್ಯಾರ್ಥಿಗಳ ಪ್ರತಿಭಾ ಪುರಸ್ಕಾರ ಹಾಗೂ ನಿವೃತ್ತ ನೌಕರರ ಸನ್ಮಾನ ಸಮಾರಂಭ ಜರುಗಿತು. ಈ ಸಂದರ್ಭದಲ್ಲಿ ಛಲವಾದಿ ನೌಕರರ ಸಂಘದ ರಾಜ್ಯಾಧ್ಯಕ್ಷ ಚಿದಾನಂದ್ ಕಾಂಬಳೆ ಮಾತನಾಡಿ, ಛಲವಾದಿ ಸಮುದಾಯದ ಪ್ರತಿಭಾನ್ವಿತ ಮಕ್ಕಳನ್ನು ಪ್ರೋತ್ಸಾಹಿಸುವ ಉದ್ದೇಶದಿಂದ ಛಲವಾದಿ ನೌಕರರ ಸಂಘದಿಂದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಸತ್ಕಾರ ಸ್ವೀಕರಿಸಿದ ವಿದ್ಯಾರ್ಥಿಗಳು ಉನ್ನತ ಶಿಕ್ಷಣ ಪಡೆದು ಉನ್ನತ ಹುದ್ದೆಯನ್ನು ಸ್ವೀಕರಿಸಿ ಸಮಾಜದ ಹಿಂದುಳಿದ ಕುಟುಂಬಗಳನ್ನು ಮೇಲೆತ್ತುವುದರ ಮೂಲಕ ಸಮಾಜದ ಋಣ ತೀರಿಸಬೇಕೆಂದು ಹೇಳಿದರು. ಉದ್ದಿಮೆದಾರ ಸುದೀಪ್ ಕುಮಾರ್ ಮಾತನಾಡಿ, ಮುಂಬರುವ ವರ್ಷದಲ್ಲಿ ಛಲವಾದಿ ವಿದ್ಯಾರ್ಥಿಗಳು ಉನ್ನತ ಅಂಕಗಳನ್ನು ಪಡೆದರೆ ನಮ್ಮ ಸಂಸ್ಥೆ ವತಿಯಿಂದ ಹತ್ತು ಸಾವಿರ ರೂಪಾಯಿಗಳನ್ನು ಪ್ರೋತ್ಸಾಹ ರೂಪದಲ್ಲಿ ನೀಡಲಾಗುವುದು ಎಂದು ಹೇಳಿದರು. ಅಪರ ಜಿಲ್ಲಾಧಿಕಾರಿ ಸೋಮಲಿಂಗ್ ಗೆಣ್ಣೂರು ಮಾತನಾಡಿ, ಛಲವಾದಿ ವಿದ್ಯಾರ್ಥಿಗಳು ಶಿಕ್ಷಣಕ್ಕೆ ಪ್ರಥಮ ಆದ್ಯತೆ ನೀಡಬೇಕು. ಬಸವ ಅಂಬೇಡ್ಕರ್ ಅವರ ವಿಚಾರಧಾರೆಗಳನ್ನು ಅಳವಡಿಸಿಕೊಂಡು ಮುನ್ನುಗ್ಗಬೇಕೆಂದು ಹೇಳಿದರು. ಈ ಸಂದರ್ಭದಲ್ಲಿ ಜ್ಞಾನಜ್ಯೋತಿ ಬಂತೇಜಿ ಬಸವನಾಗದೇವ ಶರಣರು, ಅಭಿಷೇಕ್ ಚಕ್ರವರ್ತಿ, ಎಚ್ ಬಿ ಸಿಂಗ್ಯಾಗೋಳ್, ಬಾಬು ಗುಡಮಿ, ಸಂತೋಷ್ ಕುಮಾರ್ ಪಿರಗ, ಕೆಬಿ ಕೋರೆ, ಸುರೇಶ್ ದೂಲಾರಿ, ಕುಮಾರ್ ಬಾಗೇವಾಡಿ, ಯುವರಾಜ್ ನಾಟಿಕಾರ್, ರವೀಂದ್ರ ಇರಸೂರ್, ಆರತಿ ಮಲ್ಲಾರಿ, ಸುಜಾತಾ ಚಂಚಲ್ಕರ್, ದುರ್ಗಪ್ಪ ಛಲವಾದಿ, ರಾಕೇಶ್ ಇಂಗಳಗಿ, ಶಿವಲಿಂಗ್ ಕುರೆನ್ನವರ್, ಸಾಬು ಮಮದಾಪುರ್, ಪ್ರೊಫೆಸರ್ ಹೇಮಗಿರಿ, ಬಸವರಾಜ್ ಇಂಗೆ ಮೊದಲಾದವರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ವರದಿ ಮನೋಜ್ ನಿಂಬಾಳ್.
ಈ ಕಾರ್ಯಕ್ರಮ ನಮ್ಮ ಈ ಕಾರ್ಯಕ್ರಮದ ಉದ್ಘಾಟನೆಯನ್ನ ರಿಬ್ಬನ್ ಕಟ್ ಮಾಡುವುದರ ಮೂಲಕ ಸನ್ಮಾನ್ಯ ಶ್ರೀ ಎನ್ ವಿ ನಾಗ್ತಾಡ್ ನಿವೃತ್ತ ತಹಶೀಲ್ದಾರರು ಈ ಕಾರ್ಯಕ್ರಮ ರಿಬ್ಬನ್ ಕಟ್ ಮಾಡುವುದರ ಮೂಲಕ, ಸಾರಿ ಕ್ಷಮೆ ಇರಬೇಕು, ಹಾ ಅಸಿಸ್ಟೆಂಟ್ ಕಮಿಷನರ್ ಸಾಹೇಬರು ಈ ಕಾರ್ಯಕ್ರಮವನ್ನು ಉದ್ಘಾಟಿಸಬೇಕು ವಿನಂತಿಸಿಕೊಳ್ಳುತ್ತೇನೆ. ಸನ್ಮಾನ್ಯ ಶ್ರೀ ಎಚ್ ಬಿ ನಾಗ್ತಾಡ್ ಸಾಹೇಬರು ಎಲ್ಲ ಅತಿಥಿ ಮಹೋದರರ ಜೊತೆಗೂಡಿ ಕಾರ್ಯಕ್ರಮ ರಿಬ್ಬನ್ ಕಟ್ ಮಾಡುವುದರ ಮೂಲಕ ಉದ್ಘಾಟಿಸಬೇಕೆಂದು ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜಯಂತ್ಯೋತ್ಸವದ ಅಂಗವಾಗಿ ಹಮ್ಮಿಕೊಂಡಿರತಕ್ಕಂಥ ಬೃಹತ್ ಸಮಾರಂಭದ ಉದ್ಘಾಟನಾ ಸಮಾರಂಭವನ್ನ ಬಹು ವಿಜೃಂಭಣೆಯಿಂದ ಆಗುತ್ತಿದ್ದು, ಭಾರತ್ ಮಾತಾ ಕಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ತಥಾಗತ ಗೌತಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡಿರ್ತಕ್ಕಂಥ ಶ್ರೀಯುತ ಎನ್ ವಿ ನಾಗಠಾಣ ಸಾಹೇಬರಿಗೆ ಧನ್ಯವಾದಗಳು. ಹಾ ಸರಿ, ಹಾಗೇನೆ ಈಗ ಜ್ಯೋತಿ ಬೆಳಗಿಸುವ ಕಾರ್ಯಕ್ರಮ. ಈ ನಮ್ಮ ಜ್ಯೋತಿ ಬೆಳಗಿಸುವ ಕಾರ್ಯಕ್ರಮವನ್ನ ಸನ್ಮಾನ್ಯ ಶ್ರೀ ಶ್ರೀಧರ್ ಕಲ್ವೀರ್ ಅತಿಥಿ ಮಹೋದಯರು, ಸನ್ಮಾನ್ಯ ಶ್ರೀ ಶ್ರೀಧರ್ ಕಲ್ವಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ಮಾರಕ ಸಮಿತಿ ರಾಜ್ಯ ಉಪಾಧ್ಯಕ್ಷರು ಬೆಂಗಳೂರು ತಮ್ಮ ಅಮೃತ ಹಸ್ತದಿಂದ ಈ ಜ್ಯೋತಿ ಬೆಳಗಿಸುವ ಕಾರ್ಯಕ್ರಮವನ್ನು ನೆರವೇರಿಸಿಕೊಡಬೇಕು ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ನೂರ ಮೂವತ್ನಾಲ್ಕನೇ ಜಯಂತ್ಯೋತ್ಸವದ ಅಂಗವಾಗಿ ಹಮ್ಮಿಕೊಂಡಿರತಕ್ಕಂಥ ಈ ಸುಂದರ ಸಮಾರಂಭವನ್ನ ಜ್ಯೋತಿ ಬೆಳಗಿಸುವುದರ ಮೂಲಕ ಉದ್ಘಾಟನೆ ಮಾಡಲಿದ್ದಾರೆ ನಮ್ಮ ನಿಮ್ಮೆಲ್ಲರ ಆತ್ಮೀಯರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಶ್ರೀಧರ್ ಕಲ್ವೀರ್. ಭಗವಾನ್ ಕಿ. ಕರ್ನಾಟಕ ರಾಜ್ಯ ಛಲವಾದಿ ನೌಕರರ ಸಂಘದ ವತಿಯಿಂದ ಹಮ್ಮಿಕೊಂಡಿರತಕ್ಕಂಥ ಈ ಸಮಾರಂಭ ಸಮಾರಂಭದ ಉದ್ಘಾಟನೆಯನ್ನ ಜ್ಯೋತಿ ಬೆಳಗಿಸುವುದರ ಮೂಲಕ ಎಲ್ಲಾ ಅತಿಥಿ ಮಹೋದರರು ಹಾಗೂ ಪೂಜ್ಯರನ್ನ ಒಡಗೂಡಿ ಶ್ರೀ ಶ್ರೀಧರ್ ಕಲ್ವೀರಿ ಕಲ್ವೀರ್ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ಮಾರಕ ಸಮಿತಿ ರಾಜ್ಯ ಉಪಾಧ್ಯಕ್ಷರು ಬೆಂಗಳೂರುವರ ಅಮೃತ ಹಸ್ತ ನೆರವೇರುತ್ತಿದ್ದು, ಶತ ಶತಮಾನಗಳಿಂದ ಶೋಷಣೆಗೆ ಒಳಗಾಗದೆ ನಮ್ಮ ದಲಿತ ಜನಾಂಗವರು ದೇಶವನ್ನು ಆಳುವುದನ್ನು ಕಣ್ಣಾರೆ ಕಾಣಬೇಕೆಂಬ ಮಹದ್ದಾಶೆ ಹೊಂದಿರತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶಯದೊಂದಿಗೆ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದ್ದು, ಈಗ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರ ಪೂಜಾ ಕಾರ್ಯಕ್ರಮ ಹಾ ಭಾವಚಿತ್ರ ಪೂಜಾ ಕಾರ್ಯಕ್ರಮವನ್ನ ಸನ್ಮಾನ್ಯ ಶ್ರೀ ಸನ್ಮಾನ್ಯ ಶ್ರೀ ಸುಧೀರ್ ಕುಮಾರ್ ಪಿ ಸಂಸ್ಥಾಪಕರು, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು, S C international private Mysuru, ಸ್ವಂತ ಉದ್ಯಮಿಯಾಗಲು ವಿಚಾರ ಸಂಕಿರಣ ಭಾಗವಹಿಸಿರುವ ಅತಿಥಿ ಮಹೋದರರು. ಹಾ ಎಲ್ಲರೂ ತಮ್ಮ ಶೂಗಳನ್ನು ಬಿಟ್ಟು ಪೂಜೆಯಲ್ಲಿ ಕಾರ್ಯಕ್ರಮ ಭಾಗವಹಿಸಬೇಕು. ಹಾಗೇನೆ ಸಾರಿಪುತ್ರ ಗೌತಮ ಬುದ್ಧರ ಭಾವಚಿತ್ರ ಪೂಜೆಯನ್ನ ಶ್ರೀಮತಿ ವನಜಾಕ್ಷಿ ಚಲವಾದಿ ಮೇಡಮ್ ಅವರು ಸಹ ನೆರವೇರಿಸಬೇಕು. ಪೂಜ್ಯ ಬಂತೇಜಿ ಅವರ ನೇತೃತ್ವದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರ ಪೂಜೆ ಕಾರ್ಯಕ್ರಮವನ್ನ ಸನ್ಮಾನ್ಯ ಶ್ರೀ ಸುಧೀರ್ ಕುಮಾರ್ ಪಿ ಉದ್ದಿಮೆದಾರರು ಮೈಸೂರು, ಹಾಗೆಯೇ ತಥಾಗತ ಗೌತಮ ಬುದ್ಧರ ಭಾವಚಿತ್ರ ಪೂಜೆ ಕಾರ್ಯಕ್ರಮದಲ್ಲಿ ಕಾರ್ಯಕ್ರಮವನ್ನು ಶ್ರೀಮತಿ ವನಜಾಕ್ಷಿ ಚಲವಾದಿ ಉದ್ದಿಮೆದಾರರು ತುಮಕೂರು ಪೂಜ್ಯ ಬಂತೇಜಿಯವರ ನೇತೃತ್ವದಲ್ಲಿ ಹಾಗೂ ಸರ್ವ ಎಲ್ಲ ಅತಿಥಿ ಮಹೋದರರ ಸಹಯೋಗದೊಂದಿಗೆ ಪೂಜ್ಯನೀಯ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರವನ್ನ ಹಾ ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜಯಂತ್ಯೋತ್ಸವದ ಹಾಗೆಯೇ ಈ ಬುದ್ಧ ಪ್ರಿಯ ವಚನ ಓದುವ ಸಂದರ್ಭದಲ್ಲಿ ತಾವೆಲ್ಲರೂ ಎದ್ದು ನಿಂತು ಗೌರವಿಸಿ ಗೌರವಿಸಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ.
ಎಲ್ಲ
ನಮ್ಮ ಮೊಬೈಲ್ ಟಾರ್ಚ್ಗಳನ್ನ ಆನ್ ಮಾಡಬೇಕೆಂದು ವಿನಂತಿಸುತ್ತೇವೆ. ದೀಪ ಬೆಳಗುವುದರ ಮೂಲಕ ಶಾಂತ ರೀತಿಯಿಂದ ತಮ್ಮ ಮೊಬೈಲ್ ಟಾರ್ಚ್ ಆನ್ ಮಾಡುವುದರ ಮೂಲಕ ಬುದ್ಧ ಶರಣ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕೆಂದು ವಿನಂತಿಸುತ್ತೇವೆ.
ಈಗ ಜ್ಯೋತಿ ಬೆಳಗಿದ ನಂತರ
ನಮಸ್ಕಾರ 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 ಮೇಡಮ್. ಬಂದೀರಿ ಮೇಡಮ? ಸರ್ ಎಲ್ಲಿದಾರ?
ನಮೋ ತಸ್ಸ ಭಗವತೋ ಅರಹತೋ ಸಮ್ಮಾ ಸಂಬುದ್ಧಸ್ಸ.
ಹಾಂ, ಬಂದೀರಿ ಮೇಡಮ? ಹಾಂ, ಆಯ್ತು ಆಯ್ತು ಆಯ್ತು, ಇಲ್ಲೇ ಇರ್ಬೇಕು, ಇಲ್ಲೇ ಇರ್ಬೇಕು.
ಬುದ್ಧ ಧರ್ಮ ಸಂಘದ ಶುಭ ಹಾರೈಕೆಗಳೊಂದಿಗೆ ತಥಾಗತ ಗೌತಮ್ ಬುದ್ಧರ ಪಾದಗಳನ್ನು ನಮಿಸುತ್ತಾ, ವಿಶ್ವಜ್ಞಾನಿ ತತ್ವಜ್ಞಾನಿ ಭಾರತ ರತ್ನ ಭೀಮರಾವ್ ಸಾಹೇಬ್ರ ಅಂಬೇಡ್ಕರ್ ಅವರ ಆಶೀರ್ವಾದದೊಂದಿಗೆ ಈ ದಿನ ಬಾಬಾ ಸಾಹೇಬ್ರ ನೂರ ಮೂವತ್ನಾಲ್ಕನೇ ವಿಶ್ವಜ್ಞಾನಿ ತತ್ವಜ್ಞಾನಿ ಭಾರತ ರತ್ನ ಭೀಮರಾವ್ ಸಾಹೇಬ್ರ ಅಂಬೇಡ್ಕರ್ ಅವರ ಆಶೀರ್ವಾದದೊಂದಿಗೆ ಈ ದಿನ ಬಾಬಾ ಸಾಹೇಬ್ರ ನೂರ ಮೂವತ್ನಾಲ್ಕನೇ ಜಯಂತಿ ಹಾಗೂ.
ಎಲ್ಲರೂ ಕೈ ಜೋಡಿಸಿ.
ಪ್ರತಿಭಾ ಪುರಸ್ಕಾರ ಹಾಗೂ ಸೇವಾ ನಿವೃತ್ತಿ ಹೊಂದಿರುವ ನಮ್ಮ ಸಮುದಾಯದ ಅಧಿಕಾರಿಗಳಿಗೆ, ನೌಕರರಿಗೆ ಒಂದು ಗೌರವಿಸುವ ಕಾರ್ಯಕ್ರಮ ಹಾಗೂ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿರುವ ನಮ್ಮ ಸಮುದಾಯದ ಸಾಧಕರಿಗೆ ಒಂದು ಸನ್ಮಾನ ಕಾರ್ಯಕ್ರಮ. ಆದ ಕಾರಣ ಇವತ್ತು ನಮಗೆ ಎಷ್ಟೊಂದು ಖುಷಿ ಅಂದರೆ, ಯಾಕೆ ಇದು ವೇದಿಕೆ ಅಂದರೆ ಇದಕ್ಕೆ ಒಂದು ವಿಷ ಉದಾಹರಣೆ. ನಮ್ಮ ಮಕ್ಕಳಿಗೆ ಎಲ್ಲಿಯೂ ವೇದಿಕೆ ಸಿಗ್ತಾ ಇಲ್ಲ, ಸಿಕ್ಕಿಲ್ಲ. ಅದನ್ನು ಅರಿತು ಅದನ್ನು ನಾವು ಗಮನದಲ್ಲಿಟ್ಟುಕೊಂಡು ಒಂದು ಚಲುವಾದಿ ಇದು ಛಲವಾದಿ ಸಮುದಾಯದಿಂದ ಮಕ್ಕಳಿಗೆ ಕಾರ್ಯಕ್ರಮ ಹಮ್ಮಿಕೊಳ್ಬೇಕಂತೇಳಿ ನಾವು ಡಿಸೈಡ್ ಮಾಡಿದ್ದೇವೆ. ಅದಕ್ಕೋಸ್ಕರ ಇನ್ನು ಈ ಕಾರ್ಯಕ್ರಮಕ್ಕೆ ನಮಗೆ ಏನು ವಿಶೇಷ ಅಂದ್ರೆ, ಎಲ್ಲೆಲ್ಲಿಗೂ ಈ ಕಾರ್ಯಕ್ರಮಕ್ಕೆ ಖುಷಿ ಸಂತೋಷ ಬಿಟ್ಟು ಬಂದಾರಂದ್ರೆ ಕಾರವಾರದವರು, ನಮ್ಮ ಪ್ರೊಫೆಸರ್ಸ್ ಅವರು, ಅವರು ಕಾರವಾರದಿಂದ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ.
Kabaddi national football players Srujan Singhe national ಪ್ರಥಮ ಬೇಸ್ಬಾಲ್ ಏನ್ ಸರ್? ಸೃಜನ್ ಸಿಂಗೆ ನ್ಯಾಷನಲ್ ಬೇಸ್ಬಾಲ್. ಹಾಗೆಯೇ ಸಮರ್ಥ ಸಿಂಗೆ ರಾಷ್ಟ್ರೀಯ ಮಟ್ಟದ ಪ್ರಶಸ್ತಿ ಪುರಸ್ಕೃತರು. ಸುಜಾತ ಎಲ್ ಚಂಚಲ್ಕರ್ ಭಾರತೀಯ ಬೌದ್ಧ ಮಹಾಸಭಾ ಕೇಂದ್ರೀಯ ಶಿಕ್ಷಕರು, ಮಹಾರಾಷ್ಟ್ರ.